ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಹೊನ್ನ ಬಿಟ್ಟಡೇನು, ಹೆಣ್ಣ ಬಿಟ್ಟಡೇನು, ಮಣ್ಣ ಬಿಟ್ಟಡೇನು, ವಿರಕ್ತನಾಗಬಲ್ಲನೆ? ಆದ್ಯರ ವಚನಗಳ 10,000ವ ಲೆಕ್ಕವಿಲ್ಲದೆ ಓದಿದಡೇನು ನಿತ್ಯರಾಗಬಲ್ಲರೆ? ಮಂಡೆಯ ಬೋಳಿಸಿಕೊಂಡು ಅಂದ ಚಂದಕ್ಕೆ ತಿರುಗುವ ಜಗಭಂಡರ ಮೆಚ್ಚುವನೇ ಅಮಗೇಶ್ವರ ಲಿಂಗವು. ಇದೊಂದು ಅಮುಗೆ ರಾಯಮ್ಮನವರ ವಚನ. ದೇವರು ಯಾರನ್ನೇ ಮೆಚ್ಚುತ್ತಾನೆ ಅಂತ ಪ್ರಶ್ನೆ ಕೇಳಿದರೆ ಅದಕ್ಕೆ ಬೇರೆ ಬೇರೆ ರೀತಿಯ ಉತ್ತರ ಬರ್ಬೋದು. ಪ್ರತಿನಿತ್ಯ ತಣ್ಣೀರಲ್ಲೇ ಸ್ನಾನ ಮಾಡಿ, ಮಡಿ ಉಟ್ಟು, ಗುಡಿಗೆ ಎಡೆ ಒಯ್ದು ಪೂಜೆ ಮಾಡುವಂಥ ಭಕ್ತರನ್ನ ದೇವ್ರು ಮೆಚ್ಚುತ್ತಾನೆ ಅಂತ ಕೆಲವ್ರು ಹೇಳ್ಬೋದು. ದಾನ ಧರ್ಮ ಮಾಡೋವಂಥವ್ರನ್ನ ಮೆಚ್ಚುತ್ತಾನೆ ಅಂತ ಇನ್ನು ಕೆಲವ್ರು ಹೇಳ್ಬೋದು. ಭಜನೆ ಮಾಡೋ ವ್ಯಕ್ತಿಗಳನ್ನು ನಂಬ್ತಾನೆ, ಪ್ರಾರ್ಥನೆ ಮಾಡುವಂಥರನ್ನು ನಂಬ್ತಾನೆ. ಹೀಗೆ ಅವರವರ ಭಾವನೆಗೆ ತಕ್ಕಂತೆ ಉತ್ತರ ಕೊಡ್ಬೋದು. ಪ್ರಸ್ತುತ ವಚನದಲ್ಲಿ ಅಮುಗೆ ರಾಯಮ್ಮ ಹೇಳೋದನ್ನು ಗಮನಿಸಿ. ಕೆಲವರು ಎಲ್ಲ ತ್ಯಾಗ ಮಾಡಿ ವಿರಕ್ತನಾದರೆ ದೇವರು ಮೆಚ್ಚುತ್ತಾನೆ ಅನ್ನುವಂಥ ಭಾವನೆಯಲ್ಲಿ ಇರ್ತಾರೆ. ಅದಕ್ಕಾಗಿಯೇ ಅವರು ಬಂಗಾರದ ಮೇಲಿನ ವ್ಯಾಮೋಹವನ್ನೇ ತ್ಯಜಿಸ್ತಾರೆ. ಅವ್ರಿಗೆ ಬಂಗಾರ ಕಂಡ್ರೆ ಬೆಂಕಿ ಮುಟ್ಟಿದ ಅನುಭವ ಆಗತ್ತೆ. ಮತ್ತೆ ಕೆಲವರು ಹೆಣ್ಣು ಮಾಯೆ ಅಂತ ಹೇಳಿ ಆ ಹೆಣ್ಣೆ ಎಲ್ಲ ಬಂಧನಕ್ಕೂ ಕಾರಣ ಅಂತ ಹೆಣ್ಣಿನ ಸಹವಾಸದಿಂದ ದೂರ ಇರ್ತಾರೆ. ಹೊನ್ನು ಹೆಣ್ಣಿನಂತೆ ಮಣ್ಣು ಸಹ ಮಾಯೆ ಅಂತ ಭಾವಿಸಿ ಅದರ ಸಹವಾಸವೂ ಬೇಡ ಅಂತ ಇದ್ದ ಬದ್ದ ಭೂಮಿಯ ಒಡೆತನವನ್ನೇ ತ್ಯಾಗ ಮಾಡಿ ಎಲ್ಲೋ ಅಡವಿ ಸೇರಿ ತಪಸ್ ಮಾಡುವಂಥವ್ರು ಇದ್ದಾರೆ. ಏನು ಮಾಡಿದರೆ ಏನು ಬಂತು? ಮನಸ್ಸಿನಲ್ಲಿ ಅಡಗಿರುವಂಥ ಆಸೆಯನ್ನು ತ್ಯಜಿಸದೇ ಇದ್ದರೆ ಅದೇ ಅವರಿಗೆ ಮಾಯೆಯಾಗಿ ಕಾಡುತ್ತೆ. ಕೆಲವರಂತೂ ಹಿಂದಿನ ಶರಣರ ಸಂದೇಶ ರೂಪದ ವಚನಗಳನ್ನು ಪ್ರತಿನಿತ್ಯ ಜಪದಂತೆ 10,000 ವಚನ ಓದಿದೆ ಅಂತ ಹೇಳ್ತಾರೆ. ಅದರಿಂದ ಅವರಿಗೆ ಮುಕ್ತಿ ದೊರೆಯಲಿಕ್ಕೆ ಸಾಧ್ಯವಾ? ಇದು ಅಮುಗೆ ರಾಯಮ್ಮನವರ ಪ್ರಶ್ನೆ. ಕೆಲವರು ತಮ್ಮ ತಲೆಯನ್ನು ಬೋಳಿಸಿಕೊಂಡು ಕಾವಿ ತೊಟ್ಕೊಂಡು ಮಹಾನ್ ವಿರಕ್ತರ ಹಾಗೆ ತಿರುಗ್ತಾರೆ. ಅಂಥವ್ರಿಗೆ ಆ ಶಿವ ಮೆಚ್ತಾನ? ಶಿವನ ಸಾಕ್ಷಾತ್ಕಾರಕ್ಕೆ ಹೊನ್ನು, ಹೆಣ್ಣು, ಮಣ್ಣು ಇವು ವಿರೋಧಿಗಳಲ್ಲ. ಇದು ಬಹುತೇಕ ಎಲ್ಲ ಶರಣರ ಅಭಿಪ್ರಾಯ.
ಅದಕ್ಕಾಗಿಯೇ ಅಲ್ಲಮ ಪ್ರಭುದೇವರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯಲ್ಲ, ಇವು ಸಾಧನೆಗೆ ಅಡ್ಡಿ ಮಾಡೋದಿಲ್ಲ ಅಂತ ಸ್ಪಷ್ಟಪಡಿಸ್ತಾರೆ. ಹಾಗಿದ್ದರೆ ಯಾವುದು ಮಾಯೆ? ಅದಕ್ಕೆ ಪ್ರಭುದೇವರ ಉತ್ತರ, ಮನದ ಮುಂದಣ ಆಸೆಯೇ ಮಾಯೆ ಅನ್ನುವಂಥದ್ದು. ಮನುಷ್ಯ ಆಸೆಯಿಂದ ಮುಕ್ತನಾಗದೆ ಹೊನ್ನು ಬಿಟ್ಟೆ, ಹೆಣ್ಣು ಬಿಟ್ಟೆ, ಮಣ್ಣು ಬಿಟ್ಟೆ ಅಂತ ಹಳಹಳಿಸುವಂಥದ್ದು ಅವನ ಅವಿವೇಕದ ಪರಮಾವಧಿ. ಹೆಣ್ಣನ್ನು ತಾಯಿ ಅಂತ ಗೌರವ ತೋರ್ಲಿಕ್ಕೆ ಬರುತ್ತೆ, ಸಹೋದರಿ ಅಂತ ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದಕ್ಕಿಂತ ಮುಖ್ಯವಾಗಿ ಮನಸ್ಸಿನಲ್ಲಿ ಹೊನ್ನು ಮಣ್ಣಿನ ಆಸೆಯನ್ನು ಬಿಡಬೇಕು. ಆಗಲೇ ಆ ವ್ಯಕ್ತಿ ವಿರಕ್ತನಾಗೋದು. ಮನದಲ್ಲಿ ಅವುಗಳ ಆಸೆಯನ್ನು ತುಂಬಿಕೊಂಡು ಬಾಹ್ಯ ನೋಟಕ್ಕೆ ನಾನು ಹೆಣ್ಣು ಬಿಟ್ಟಿದ್ದೇನೆ, ಹೊನ್ನು ಬಿಟ್ಟಿದ್ದೇನೆ, ಮಣ್ಣು ಬಿಟ್ಟಿದ್ದೇನೆ ಅಂದಾಕ್ಷಣ ಅವನನ್ನು ಯಾರೂ ವಿರಕ್ತ ಅಂತ ಹೇಳಲ್ಲ. ಆತ ಅವುಗಳ ನಡುವೆ ಇದ್ದು ಇಲ್ಲದ ಸ್ಥಿತಿಯನ್ನು ಪಡ್ಕೊಳ್ಬೇಕಾಗತ್ತೆ. ನೀವು ನೋಡಿದಿರಿ, ಕಮಲ ನೀರು ಅಥವಾ ಕೆಸರಿನಲ್ಲೇ ಬೆಳೆದರೂ ಅವುಗಳಿಗೆ ಅಂಟದೆ ತನ್ನ ಪಾವಿತ್ರ್ಯವನ್ನು ಕಾಪಾಡಿಕೊಳ್ಳೋ ಹಾಗೆ ಮನುಷ್ಯ ತನ್ನ ನಿಜವಾದ ವಿರಕ್ತ ಅನಿಸ್ಕೊಳ್ಬೇಕಾದ್ರೆ ಅದರ ಹಾಗೆ ಇರಬೇಕಾಗುತ್ತೆ. ವಿರಕ್ತ ಅನ್ನುವಂಥದ್ದು ತೋರಿಕೆ ಅಲ್ಲ, ಅದು ಆಂತರಿಕ ಪಕ್ವತೆಯ ಗುಣ. ವ್ಯಕ್ತಿ ಎಷ್ಟು ವಚನಗಳನ್ನು ಓದಿದ ಅನ್ನೋದು ಮುಖ್ಯ ಅಲ್ಲ. ಕೆಲವರು ಪ್ರತಿನಿತ್ಯ ನಾನು 101 ವಚನಗಳ ಪಠಣ ಮಾಡ್ತೇನೆ ಅಂತ ಹೇಳೋದುಂಟು. ಆದರೆ ಆ ವಚನಗಳ ಭಾವಾರ್ಥವನ್ನು ಅರಿದೇ ಇದ್ದರೆ, ವಚನಗಳ ಆಶಯದಂತೆ ತಮ್ಮ ಬದುಕನ್ನು ಕಟ್ಕೊಳ್ಳದೇ ಇದ್ದರೆ ಅವರು ಹೇಗೆ ದೇವರಾಗ್ತಾರೆ? ದೇವರಾಗಬೇಕು ಅಂದರೆ ವಚನಗಳ ಆಶಯದಂತೆ ಬಾಳಬೇಕು. ಕಳಬೇಡ, ಕೊಲಬೇಡ. ಬಸವಣ್ಣವರ ಈ ವಚನವನ್ನು ಬಹುತೇಕ ಜನ ಹೇಳ್ತಾರೆ. ಆ ವಚನ ಹೇಳೋವಂಥದ್ದು ಏನನ್ನ ಮಾಡಬಾರ್ದು ಅಂತ. ಅವುಗಳನ್ನು ಸಪ್ತಶೀಲ ಅಂತಲೇ ಗುರುತಿಸಿದ್ದಾರೆ. ಈ ಸಪ್ತಶೀಲಗಳಂತೆ ಬದುಕಿದರೆ ದೇವರು ಒಲಿಯೋದಷ್ಟೇ ಅಲ್ಲ, ವ್ಯಕ್ತಿ ತಾನೇ ದೇವರಾಗ್ತಾನೆ.
ಕಾಗೆಯೊಂದಗಳ ಕಂಡರೆ ಕರೆಯದೆ ತನ್ನ ಬಳಗವನು ಅನ್ನುವಂಥ ವಚನವನ್ನೇ ನೋಡಿ, ತುತ್ತು ಆಹಾರ ಕಂಡ ಕಾಗೆ ತಾನು ಒಂದೇ ತಿನ್ನದೆ ತನ್ನ ಸಮೂಹವನ್ನು ಕೂಗಿ ಕರೆದು ಹಂಚಿ ತಿನ್ನುತ್ತಂತೆ. ಇಂಥ ಸೌಹಾರ್ದ ಗುಣ ಇದ್ದಾಗ ವ್ಯಕ್ತಿ ತಾನೇ ಶಿವನಾಗಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನಾನು ಅಷ್ಟು ವಚನಗಳ ಪಾರಾಯಣ ಮಾಡ್ತೇನೆ, ಇಷ್ಟು ವಚನಗಳ ಪಾರಾಯಣ ಮಾಡ್ತೇನೆ ಅಂದರೆ ಒಂದು ಭಾಗ್ಯ ಏನು? ಅಂಥವ್ರನ್ನ ಕಂಡೇ ಬಸವಣ್ಣವರು ಗಿಳಿಯೋದಿ ಫಲವೇನು ಬೆಕ್ಕು ಬಹುದ ಹೇಳಲರಿಯದು ಅಂತ ಬಹಳ ಟೀಕೆ ಮಾಡಿದ್ದಾರೆ. ಅದರ ಅರ್ಥ ಗಿಳಿಯ ಓದು ಆಗಬಾರ್ದು. ಗಿಳಿಯ ಓದಿನಂತೆ ಆದರೆ ಸಮಯ ವ್ಯರ್ಥ. ಓದಿದ್ದನ್ನು ಅರಿತು ಆಚರಣೆಯಲ್ಲಿ ತರುವಂಥದ್ದು ಬಹಳ ಮುಖ್ಯ. ಬಾಹ್ಯ ತೋರಿಕೆಗೆ ತಲೆ ಬೋಳಿಸ್ಕೊಂಡು ಅಂದ ಚಂದಕ್ಕೆ ತಿರುಗೋ ಅಂಥವ್ರನ್ನು ಆ ತಾಯಿ ಜಗಬಂಡರು ಅಂತ ಹೇಳಿದ್ದಾಳೆ. ಮಂಡೆ ಬೋಳಾಗುವ ಮುನ್ನ ಮನಸ್ಸು ಬೋಳಾಗಬೇಕು. ಮನಸ್ಸಿನಲ್ಲಿ ಇನ್ನಿಲ್ಲದ ಆಸೆಗಳನ್ನು ಇಟ್ಕೊಂಡು ತಲೆ ಬೋಳಿಸ್ಕೊಂಡು ನಾನು ಸನ್ಯಾಸಿ ಅಂತ ತಿರುಗಿದ ಮಾತ್ರಕ್ಕೇ ಯಾರೂ ಸನ್ಯಾಸಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನರು ತಲೆ ಬೋಳಿಸಿ ಕಾವಿ ಉಟ್ಟು ಮಠದಲ್ಲಿದ್ದು ತಾವೇ ಮಹಾನ್ ಸನ್ಯಾಸಿ ಅನ್ನುವಂಥ ವೇಷವನ್ನು ಧರಿಸ್ತಾರೆ. ಆದರೆ ಅವರ ಮನಸ್ಸು ಸದಾ ಕಾಮನೆಗಳ ಹೊಂಡದಲ್ಲಿ ಮುಳುಗಿರುತ್ತೆ. ತಲೆ ಬೋಳಿಸೋದು, ಕಾವಿ ಧರಿಸೋದು, ಮಠದಲ್ಲಿರೋದು ಅವರ ಕಾಮನೆಗಳ ಈಡೇರಿಕೆಗೆ ಒಂದು ಸುವರ್ಣ ಅವಕಾಶ ಅಂತಲೇ ತಿಳಿದು ಅವ್ರು ಏನೆಲ್ಲ ಹೀನ ಕಾರ್ಯಗಳನ್ನು ಮಾಡ್ತಾ ಇರೋದನ್ನು ಇವತ್ತಿಗೂ ಕೂಡ ನೋಡ್ತಾ ಇದ್ದೇವೆ. ಅಂಥ ವೇಷಧಾರಿಗಳನ್ನು ಕಂಡೇ ದಾಸಿಮಯ್ಯನವರು ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗೆದಂತಾಯಿತ್ತು ಅಂತ ಹೇಳ್ತಾರೆ. ಒಂದು ಬೆಕ್ಕು ಮಠದಲ್ಲೇ ಇದೆ ಅಂದರೆ ಅದು ನೈಜ ಸನ್ಯಾಸತ್ವ ಸ್ವೀಕರಿಸಿದೆ ಅಂತ ಅರ್ಥನ? ಖಂಡಿತ ಅಲ್ಲ. ಯಾಕೆ ಅಂದರೆ ಅದು ಒಂದು ಇಲಿ ಕಾಣೋವರೆಗೂ ಸನ್ಯಾಸಿನೇ, ಕಣ್ಣು ಮುಚ್ಚಿ ಜಪ ಮಾಡೋ ಹಾಗೆ ಸದ್ದಿಲ್ಲದೆ ಕೂತಿರುತ್ತೆ. ಎಲ್ಲಿವರೆಗೆ? ಇಲಿ ತನ್ನ ಸಮೀಪ ಬರೋವರೆಗೆ. ಇಲಿ ಬರುವ ವಾಸನೆ ಗೊತ್ತಾದರೆ ಸಾಕು, ಠಣ್ಣನೆ ನೆಗೆದು ಆ ಇಲಿಯನ್ನು ಹಿಡಿದು ಕಬಳಿಸುತ್ತೆ. ಮಠದಲ್ಲಿದ್ದು ತಲೆ ಬೋಳಿಸ್ಕೊಂಡ್ರು ಈ ಬೆಕ್ಕಿನ ಸ್ವಭಾವ ಇದ್ದರೆ ಅವರನ್ನು ಜಗಬಂಡ್ರು ಅನ್ನೋದೇ ಇನ್ನೇನು ಹೇಳಲಿಕ್ಕೆ ಸಾಧ್ಯ? ಅಂಥ ವೇಷಾಡಂಬರಿಗಳನ್ನು ಶಿವ ಎಂದಿಗೂ ಮೆಚ್ಚೋದಿಲ್ಲ. ಶಿವ ಮೆಚ್ಚಲಿಕ್ಕೆ ಬೇಕಾದ್ದು ಅರಿವು ಮತ್ತು ಆಚಾರ ಅನ್ನುವಂಥ ಆಶಯ ಅಮುಗೆ ರಾಯಮ್ಮನವರ ಈ ವಚನದಲ್ಲಿ ಅಡಕವಾಗಿದೆ.
ಆದ್ಯರ ವಚನಗಳ 10,000 ಲೆಕ್ಕವಿಲ್ಲದೆ ಓದಿದಡೇನು, ನಿತ್ಯರಾಗಬಲ್ಲರೇ? ಹೊನ್ನ ಬಿಟ್ಟಡೇನು, ಹೆಣ್ಣ ಬಿಟ್ಟಡೇನು, ಹೊನ್ನ ಬಿಟ್ಟಡೇನು, ಹೆಣ್ಣ ಬಿಟ್ಟಡೇನು, ಮಣ್ಣ ಬಿಟ್ಟಡೇನು, ವಿರಕ್ತನಾಗಬಲ್ಲನೆ? ಮಣ್ಣ ಬಿಟ್ಟಡೇನು, ವಿರಕ್ತನಾಗಬಲ್ಲನೆ? ಮಣ್ಣ ಬಿಟ್ಟಡೇನು, ಹೊನ್ನ ಬಿಟ್ಟಡೇನು, ಹೊನ್ನ ಬಿಟ್ಟಡೇನು, ಹೆಣ್ಣ ಬಿಟ್ಟಡೇನು. ಆದ್ಯರ ವಚನಗಳ 10,000 ಲೆಕ್ಕವಿಲ್ಲದೆ ಓದಿದಡೇನು? ಆದ್ಯರ ವಚನಗಳ 10,000 ಲೆಕ್ಕವಿಲ್ಲದೆ ಓದಿದಡೇನು? ನಿತ್ಯರಾಗಬಲ್ಲರೇ, ನಿತ್ಯರಾಗಬಲ್ಲರೇ? ಮಂಡೆಯ ಬೋಳಿಸಿಕೊಂಡು ಅಂದ ಚಂದಕ್ಕೆ ತಿರುಗುವ, ಮಂಡೆಯ ಬೋಳಿಸಿಕೊಂಡು ಅಂದ ಚಂದಕ್ಕೆ ತಿರುಗುವ ಜಗಭಂಡರ ಮೆಚ್ಚುವನೇ ಅಮುಗೇಶ್ವರ ಲಿಂಗವು? ಜಗಭಂಡರ ಮೆಚ್ಚುವನೇ ಅಮುಗೇಶ್ವರ ಲಿಂಗವು? ಹೊನ್ನ ಬಿಟ್ಟಡೇನು, ಹೆಣ್ಣ ಬಿಟ್ಟಡೇನು, ಹೊನ್ನ ಬಿಟ್ಟಡೇನು, ಹೆಣ್ಣ ಬಿಟ್ಟಡೇನು, ಮಣ್ಣ ಬಿಟ್ಟಡೇನು, ವಿರಕ್ತನಾಗಬಲ್ಲನೆ? ಮಣ್ಣ ಬಿಟ್ಟಡೇನು, ವಿರಕ್ತನಾಗಬಲ್ಲನೆ? ಹೊನ್ನ ಬಿಟ್ಟಡೇನು, ಹೆಣ್ಣ ಬಿಟ್ಟಡೇನು, ಮಣ್ಣ ಬಿಟ್ಟಡೇನು, ವಿರಕ್ತನಾಗಬಲ್ಲನೆ?
ಕೇಳ ಬನ್ನಿ, ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ, ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.